Hi friends, welcome back to my channel. So ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತು ಎಲ್ಲಿ ಹೋಗ್ತಾ ಇದ್ದೀವಿ ಅಂದರೆ, ನಾನು ಇವತ್ತು ಊರಿಗೆ ಹೋಗ್ತಾ ಇದ್ದೀನಿ. ಸೊ ಇವತ್ತು ನಾನು ನಮ್ಮಮ್ಮ ಮನೆಗೆ ಹೋಗ್ತಾ ಇದ್ದೀನಿ. ಹಾಗೆ ನಮಗೆ ಫ್ಯಾಮಿಲಿ ಫ್ರೆಂಡ್ಸ್ ತುಂಬ ಬೇಕಾದವ್ರದ್ದು ಮನೆ ಗೃಹ ಪ್ರವೇಶ ಇದೆ. ಸೊ ಎಲ್ಲರೂ ಇವತ್ತು ಹೊರಡ್ತಾ ಇದ್ದೀವಿ. ಸೊ ಅಲ್ಲೋಗಿ ಹಾಗೆ ತುಂಬಾ ವಿಡಿಯೋ ಮಾಡೋದಿದೆ ಅಲ್ಲಿ. ಹಾಗೆ ಹೋಗೋ ಜರ್ನಿ, ಹಾಗೆ ನಮ್ಮ ಮನೆ, ನಮ್ಮ ತವ್ರ ಮನೆ ತವ್ರ ಮನೆ ಹಾಗೆ ನಮ್ಮ ಬ್ರದರ್ ಅವ್ರ ಮನೆ ಗೃಹಪ್ರವೇಶ. ಸೊ ಅಲ್ಲಿ ಹೋಗ್ತಾ ಇದ್ದೀವಿ. ಹೋದ್ಮೇಲೆ ವಿಡಿಯೋ ಮಾಡ್ತೀನಿ. ಓಕೆ, ಬಾಯ್. ಫ್ರೆಂಡ್ಸ್, ಇವಾಗ ಜರ್ನಿಯಲ್ಲಿ ಮಧ್ಯದಲ್ಲಿ ಸ್ವಲ್ಪ ನಿಲ್ಲಿಸ್ಬಿಟ್ಟು ಊಟ ಮಾಡೋಣ ಅಂತ ನಿಲ್ಸ್ಕೊಂಡ್ವಿ ಟೋಲ್ ಹತ್ರ. ಸೊ ಇಲ್ಲಿ ಊಟ ಕೂಡ ತುಂಬ ಚೆನ್ನಾಗಿತ್ತು. ಟೊಮೆಟೊ ಬಾತ್ ತಗೊಂಡಿದ್ದೀನಿ. ಇಲ್ಲಿ ನಮ್ಮ ಅಕ್ಕ ಇದು ಕ್ಯಾಂಟೀನು. ತುಂಬ ಚೆನ್ನಾಗಿದೆ ಊಟ. ಇಡ್ಲಿ, ಬಿಸಿ ಬಿಸಿ ಇಡ್ಲಿ ಮಾಡ್ತಾ ಇದ್ದಾರೆ. ತಿಂದ್ಬಿಟ್ಟು ಟ್ರಾವೆಲಿಂಗ್ ಸ್ಟಾರ್ಟ್ ಮಾಡೋಣ. ಮಧ್ಯರಾತ್ರಿ ಒಂದು ಗಂಟೆ ಎರಡು ಗಂಟೆ ಆಗುತ್ತೆ ನಮ್ಮ ಮನೆಗೆ ಹೋಗೋಷ್ಟ್ರಲ್ಲಿ, ನಮ್ಮಮ್ಮ ಮನೆಗೆ ಹೋಗೋಷ್ಟ್ರಲ್ಲಿ. ಮಾರ್ನಿಂಗ್ ಬಂದ್ಬಿಟ್ವಿ.
ಮೊನ್ನೆ ಆ ಕಾರ್ ಕೀ ತಗೊಂಬರ್ಗ.
Night twelve o'clock, one twelve thirty ಆಯಿತು.
ಗಾಡಿ ಕೀ
ಗಲಾಟೆ. ನಮ್ಮ ಸುಚ್ಚಿಗೆ ಮಲ್ಗಕ್ ಬಿಟ್ಟಿಲ್ಲ, ನಿದ್ದೆ ಹೋಗಿಲ್ಲ.
ಅಮೃತ ಸಂಜೆ ಬಾಟ್ಲಿಂದ ನಿಲ್ಸಿಲ್ಲ ಅವಳು.
ಫುಲ್ ತಲೆನೋವು ಎಲ್ಲರಿಗೂ, ಸ್ವಲ್ಪ ಮೈಕೈ ನೋವು ಜರ್ನಿಯಲ್ಲಿ ಮಾಡಿ.
ಔಷಧಿ ಪಿಸರ್ ಶಿವಮೊಗ್ಗ.
ಈ ನಮ್ಮ ಅಮ್ಮ ಮನೆಗೆ ಬಂದಿದ್ದೀವಿ. ಆ, ಬೆಳಗ್ಗೆನೆ ಎದ್ದಿದ್ದಾರೆ ನಮ್ಮಮ್ಮ. ಮೂರು ಗಂಟೆಗೆ ಗಂಟೆ ಸೌಂಡ್ ಮಾಡಿ ಪೂಜೆ ಮಾಡಿ, ನಮ್ಗೆ ನಿದ್ದೆ ಇಲ್ಲದೆ ಮಾಡಿ ನಮ್ಮಮ್ಮ ನೋಡಿ. ಈಗ ನನ್ನ ತಮ್ಮ ಈಗ ಅಂಗಡಿಗೆ ಹೋಗಿ ಬಂದು ಅವನು ಬ್ರೇಕ್ಫಾಸ್ಟ್ಗೆ ಎಲ್ಲ ಪ್ರಿಪೇರ್ ಮಾಡಬೇಕು ನಮ್ಮಮ್ಮ. ಸೊ ಅಂಗಡಿಗೆ ಹೊರಟಿದ್ದಾನೆ. ಇವರೆಲ್ಲ ಚಳಿಗೆ ಮುದುರ್ಕೊಂಡಿದ್ದಾರೆ. ನಮ್ಮೂರಲ್ಲಿ ಬೆಂಗಳೂರಲ್ಲಿ ಚಳಿ ಇಲ್ಲ, ಇಲ್ಲಿ ಚಳಿ ಚಳಿ. ಅದಕ್ಕೆ ನಡ್ಕ ಬರ್ತೀವಿ, ಅದಕ್ಕೆ ಮುದುರ್ಕೊಂಡಿದ್ದಾರೆ ನೋಡಿ ಇವರೆಲ್ಲ. ಸ್ವೆಟ್ರೆಲ್ಲ ಬಿಟ್ಟು ಬಂದಿದ್ದೀವಿ. ಎಲ್ಲ ಇಲ್ಲೇ ಇದೀವಿ. ಬಿಸಿಲು. ವಿಲೇಜ್ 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 ಹೇಗಿದೆ ನೋಡಿ ನಮ್ಮ ವಿಲೇಜ್.
ಹ್ಮ್ ಚೆನ್ನಾಗಿದೆ. ಬೆಳಗ್ಗೆ ಸೂರ್ಯೋದಯ, ಬೆಳಗ್ಗೆ ಸೂರ್ಯನಾದ್ರೂ ಕಾಣಿಸುತ್ತೆ.
ಅಲ್ಲಿ ಕಲ್ಲು ಏನೋ ಅವರಲ್ಲಿ ಅತ್ತೆ ಮನೆಗೆ ಹೋಗ್ಬಾರ್ದು.
ನಮ್ಮ ವಿಲೇಜ್ ಯಾವ ಥರ ಇದೆ ನೋಡಿ. ಮಾವಿನ ಹೂವೆಲ್ಲ ಬಿಟ್ಟಿದೆ ಇಲ್ಲೆಲ್ಲ. ಇನ್ನೇನು ಯುಗಾದಿ ಹಬ್ಬ ಬಂತು ಅಂದರೆ ಮಾವಿನಕಾಯಿ ಎಲ್ಲ ಸಿಗುತ್ತೆ. ಸೊ ಅದಕ್ಕೆ ಎಲ್ಲ ಗಿಡದಲ್ಲೂ ಹೂವು ಚೆನ್ನಾಗಿ ಬಿಟ್ಟಿದೆ ನೋಡಿ. ಸಿಟಿಯಲ್ಲಿ ನಾವು ಬಿಳಿ ಎಕ್ಕದ ಹೂವು ಹುಡುಕ್ತಾ ಇರ್ತೀವಿ. ಇಲ್ಲಿ ನೋಡಿ ಎಷ್ಟೊಂದು ಬಿಟ್ಟಿದೆ ನಮ್ಮಮ್ಮ ಮನೆ ಹತ್ರ. ಬೇಕಂದಾಗ ಪೂಜೆಗೆ ಹಿಂಗೆ ಕಿತ್ಕೊಂಡು ಇಡ್ಬೋದು. ಇಲ್ಲಿ ಪಾರಿಜಾತ ನೋಡಿ, ಎಷ್ಟು ಚೆನ್ನಾಗಿ ಪಾರಿಜಾತ ಬಿಟ್ಟಿದೆ. ಅಲ್ಲಿ ತೆಂಗಿನಕಾಯಿ ಎಳ್ನೀರು ಬೇಕು ಅಂದರೆ ಹಿಂಗೆ ಕಿತ್ಕೊಂಡು ಕುಡಿಬೋದು ನೋಡಿ. ಹಳ್ಳಿಯಲ್ಲಿ ಎಷ್ಟು ಸೌಲಭ್ಯ ಇರುತ್ತೆ. ನಮ್ಮನೆ ಪಕ್ಕದಲ್ಲಿ ನೋಡಿ ಹೂವು ಎಷ್ಟು ಚೆನ್ನಾಗಿ ಬಿಟ್ಟಿದೆ, ಮಾವಿನ ಹೂವು. ಇವೆಲ್ಲ ಈ ಸರಿ ಕಾಯಿ ಬಂದರೆ ಚೆನ್ನಾಗಿರುತ್ತೆ. ಸೊ ಹಂಚಿನ ಮನೆ, ಹಾಗಾಗಿ ಚಳಿ ಚೆನ್ನಾಗಿ ಜಾಸ್ತಿ ಇರುತ್ತೆ. ಎಲ್ಲ ಏನೋ ಮಾತಾಡ್ಕೊಂಡು ಕುತ್ಕೊಂಡ್ಬಿಟ್ಟಿದ್ದಾರೆ ಬೆಳಗ್ಗೆ ತಿಂಡಿ ಮಾಡೋದು. ಹೂವು ಬಂದಿದೆ ಇಲ್ಲೆಲ್ಲ. ಹೂವು ಪೂಜೆಗೆ ಏನು ಬೇಕೋ ತುಳಸಿ ಹೂವು ಎಲ್ಲ ಇಲ್ಲಿಲ್ಲೇ ಬರುತ್ತೆ. ಇಲ್ಲೇ ಕಿತ್ಕೊಂಡು ಇಲ್ಲೇ ಪೂಜೆಗೆ ಇಟ್ಕೋಬೋದು. ಎಲ್ಲ ಬೆಳೆಸ್ಕೊಂಡಿದ್ದಾರೆ ಅಮ್ಮ ಸ್ವಲ್ಪ ಸ್ವಲ್ಪ. ಏನೋ
ಮುಗೀತಾ?
ಏನೋ ಚೂರು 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 ಮಾಡೋದು. ಇವತ್ತಿಂದೊಂದು ವ್ಲಾಗ್ ಮುಗ್ಸೋಣ ನೋಡಿ. ನಾಷ್ಟ ಮಾಡ್ರೆ ಬಿಸಿಲು ಕಾಯ್ಕೊಂಡು ನಿಂತಿದ್ದಾರೆ, ಎಲ್ಲ ಬಿಸಿಲಿಗೆ ಬಂದು ಕೂತ್ಕೊಂಡಿದ್ದಾರೆ. ಬೆಳಗ್ಗೆ ಬೇಗ ನಾಷ್ಟ ಮುಗಿಸಿ ಅತ್ಲಾಗ ಹೊರಡೋಣ ಇನ್ನ ಅನ್ಕೊಂಡ್ರೆ ಎಲ್ಲ ಇಲ್ಲೇ ಇದ್ದಾರೆ. ನಾನು ಯೂಟ್ಯೂಬ್ ಮಾಡ್ತಾ ಇರ್ತೀನಪ್ಪ, ನಂದು ಅದೇ ಕೆಲಸ. ಬ್ರೇಕ್ಫಾಸ್ಟ್ ಮಾಡೋ ಕೆಲಸ ನಿಮ್ಮದು, ಯೂಟ್ಯೂಬ್ ಮಾಡೋ ಕೆಲಸ ನಂದು. ಬಿಸಿಲು ಬರ್ತಾ ಇದೆಯಲ್ಲ, ಚೆನ್ನಾಗಿರುತ್ತೆ. ನಮ್ಮ ಮನೆ ಕಿಚನ್ನು ಬ್ಯಾಕ್ ಸೈಡ್ ಬಂದರೆ ಇಲ್ಲೆಲ್ಲ ಅಡಿಕೆ ಗಿಡ ಬೆಳೆಸ್ಕೊಂಡಿದ್ದಾರೆ, ತೋಟ ಕಟ್ಟಿದ್ದಾರೆ. ಸೊ ಇನ್ನಷ್ಟು ಗಿಡಗಳು ಬೆಳೆಸಿದ್ದಾರೆ, ಇನ್ನು ತೋಟ ಕಟ್ಟಬೇಕು ಇದಕ್ಕೆಲ್ಲ. ನೋಡಿ ಇದು ಫುಲ್ಲು ಆ ಕಡೆ ಲಾಸ್ಟ್ ಒಂದು ಗ್ರೀನ್ ಮರ ಕಾಣಿಸ್ತಿದೆಯಲ್ಲ, ಅಲ್ಲಿವರೆಗೂ ನಮ್ಮದೇ. ಸೊ ಅಲ್ಲಿಗೆ ಇದೆಲ್ಲ ತೋಟ ಕಟ್ಟಬೇಕು ಅಂತ ಹಾಗೆ ಬಿಟ್ಕೊಂಡಿದ್ದಾರೆ, ಗಿಡ ಎಲ್ಲ ಬೆಳೆಸ್ಕೊಂಡಿದ್ದಾರೆ. ಸೊ ಈ ಗಿಡ ಎಲ್ಲ ಅಲ್ಲಿಗೆ ಹಾಕಬೇಕು ಅಂತ. ಸಾಗು ಇದು ಏನು ಮರ, ತ್ಯಾಗದ ಮರ ಅಂತಾರೆ. ಎಷ್ಟು ದೊಡ್ಡ ದೊಡ್ಡದಾಗ್ಬಿಟ್ಟಿದೆ, ಕಟ್ ಮಾಡಿಸ್ಬೇಕು. ಹಲಸಿನ ಮರ ಇವೆಲ್ಲ ಫುಲ್ಲು ಆ ಕಡೆವರೆಗೂ ಗಿಡಗಳು ಹಾಕ್ಬೇಕು ಮಳೆಗಾಲದಲ್ಲಿ. ತೋಟಕ್ಕೆ ಹೋಗೋಕ್ಕಾಗಲ್ಲ, ಹೋದರೆ ವಿಡಿಯೋ ಮಾಡಿ. ನುಗ್ಗೆಕಾಯಿ ಬಿಟ್ಟಿದೆ ನೋಡಿ, ಹೂವು ಬಿಟ್ಟಿದೆ, ನುಗ್ಗೆ ಸೊಪ್ಪು, ನುಗ್ಗೆಕಾಯಿ. ಓಕೆ ಫ್ರೆಂಡ್ಸ್, ಬಾಯ್. ಇವತ್ತಿನ ವ್ಲಾಗ್ ಇದು. ಸೊ ಆಮೇಲೆ ಮತ್ತೆ ಮಾಡ್ತೀವಿ, ಇನ್ನು ಬೇರೆ ಬೇರೆ ಕಡೆ ಹೋಗಬೇಕು, ಮಾಡೋಣ. ಈಗ ಅರ್ಧ ಸ್ನಾನ ಆಯಿತು, ಎಲ್ಲ ಪ್ಯಾಕಿಂಗ್ ಮಾಡ್ಬೇಕು ನೋಡಿ, ಎಲ್ಲ ಇಲ್ಲೇ ಬಿದ್ದಿದ್ದಾವೆ.
ಅಲ್ಲಿ ಆಚೆ ಯಾರಿಲ್ಲ, ಹೋಗು, ಅಲ್ಲೇ ಹೋಗು.
ಇವಾಗ ಎಷ್ಟು ಬೇಕೋ ಅಷ್ಟು ಬಟ್ಟೆಗಳು ಅಲ್ಲಿಗೆ ತಗೊಂಡು ಹೊರಡೋಣ. ಆಮೇಲೆ ಇಲ್ಲಿ ಎಲ್ಲ ರೆಡಿ, ನಮ್ಮ ಯಜಮಾನ್ರ ಸ್ನಾನ ಎಲ್ಲ ಆಯಿತು.
ನಾಚಿಕೆ.
ಈಗ ಬೇಗ ಬೇಗ ರೆಡಿ ಆದರೆ ಲಯ ರೆಡಿ.
ಅವ್ರು ಬೇರೆ ಡ್ರೆಸ್ ಹಾಕೋ ಲಯಗೆ.
ಇಂಜೆಕ್ಷನಾ ನೀನೇ ಹಾಕೋ ನಿನಗೆ.
ಕೊಡು ಲಯ.
ಬ್ರೇಕ್ಫಾಸ್ಟ್ ನಮ್ಮ ಮನೇಲಿ ಆಚೆ ಊಟ ಮಾಡ್ತವ್ರೆಲ್ಲ.
ಈಗ ರೆಡಿ ಆಗಿದ್ದೀವಿ, ಸ್ವಲ್ಪ ರೆಡಿ ಆಗಿಬಿಟ್ಟು ಈಗ ಹೊರಡೋಣ. ಇಷ್ಟು ರೆಡಿ ಆಗಿದ್ದೀವಿ, ಹೇಗಿದ್ದೀನಿ ಹೇಳಿ ಕಾಮೆಂಟ್ ಮಾಡಿ. ಓಕೆ, ಸೊ ಫೈನಲಿ ರೆಡಿ ಆಗಿದ್ದೀವಿ ನೋಡಿ. ಬಿಸಿಲು ಸಿಕ್ಕಾಪಟ್ಟೆ ಬಿಸಿಲು ಬಂದುಬಿಟ್ಟಿದೆ ಆಲ್ರೆಡಿ. ಎಲ್ಲರೂ ರೆಡಿ ಆಗೋಷ್ಟರಲ್ಲೇ ಲೇಟು. ಬೆಳಗ್ಗೆ ಬ್ರೇಕ್ಫಾಸ್ಟು, ಸ್ನಾನ ಎಲ್ಲಾರ್ದು ಆಗೋಷ್ಟರಲ್ಲಿ ಇಷ್ಟೊತ್ತಾಗೋಯ್ತು. ಹೊರಡೋಣ ಈಗ. ಆಯ್ ಆಯ್ ಅಂತೆ ರೆಡಿ ಆಗಿದ್ದಾರೆ. ಹಾಯ್,
ಹಲೋ ಗಾಯ್ಸ್,
ರೆಡಿ ಆಗಿದ್ದೀವಿ ಗಾಯ್ಸ್, ಈಗ ಹೋಗೋಣ ಗಾಯ್ಸ್. ಫೈನಲಿ ರೆಡಿ ಆಯಿತು, ಎಲ್ಲರೂ ರೆಡಿ ಆಗ್ಬಿಟ್ಟಿದ್ದಾರೆ. ಈಗ ಹೊರಟ್ವಿ. ಅವರೊಂದೆಲ್ಲ ಒಂದು ಕಾರಲ್ಲಿ ಹೊರಟ್ರು, ನಾವೆಲ್ಲ ಒಂದು ಕಾರಲ್ಲಿ ಹೊರಟಿದ್ದೀವಿ. ಬಿಸಿಲು ಸೆಕೆ ಕಿತ್ತೋಗ್ತಾ ಇದೆ. ಬೆಳಗ್ಗೆ ಇದ್ದರೆ ಹೆಂಗೆ ಚಳಿ ಆಗುತ್ತೋ ಅದೇ ರೀತಿ ಹತ್ತು ಗಂಟೆ ಹನ್ನೊಂದು ಗಂಟೆ ಅಂದರೆ ಸಿಕ್ಕಾಪಟ್ಟೆ ಬಿಸಿಲು. ಎಲ್ಲ ಇವೇ ಥರ ಹೆವಿ ಗಾಡಿಗಳು ಬಂದ್ಬಿಡುತ್ತೆ ಇಲ್ಲಿ ರೋಡಲ್ಲಿ, ಮೇನ್ ರೋಡಲ್ಲಿ ಲಾರಿಗಳು ಜಾಸ್ತಿ, ಲಾರಿಗಳು ಬಸ್ಗಳು ಸ್ಪೀಡಾಗಿ ಬಂದ್ಬಿಡ್ತಾರೆ. ರೋಡ್ ಕ್ರಾಸ್ ಮಾಡೋಕ್ಕೆ ಆಗಲ್ಲ ಇಲ್ಲೆಲ್ಲ.
ಇಲ್ಲಿ ನೋಡಿ, ಇಲ್ಲಿ ಫಾಲ್ಸ್ ತೋರಿಸಿ, ಇಲ್ಲಿ ಫಾಲ್ಸ್.
ಯಾವ ಫಾಲ್ಸ್? ಮೋರಿ ಫಾಲ್ಸ್. ಫಾಲ್ಸ್ ಅಂತ ಇದು ನೋಡಿ, ಇಲ್ಲಿ ಮೋರಿ ಫಾಲ್ಸ್ ನೀರು ಹೋಗ್ತಾ ಇದೆ, ಅದು ಫಾಲ್ಸ್.
ಏನು ಮಾಡ್ತಾರೆ?
ನಾವು ಈ ಕಾರಲ್ಲಿ ಹೊರಟ್ವಿ ಈಗ. ಇಷ್ಟೇ ಜನ, ಕಮ್ಮಿ ಮೆಂಬರ್ಸ್ ಹೋಗ್ತಿದ್ವಿ ಈ ಕಾರಲ್ಲಿ. ಎಲ್ಲ ಆ ಕಾರ ಮಾಡ್ಕೊಂಡ್ಬಿಟ್ಟಿದೆ ನಾವು. ಹಾಗಾಗಿ ಇದರಲ್ಲಿ ಎಷ್ಟು ಜನ? ಫೋರ್ ಮೆಂಬರ್ಸ್, ಫೈವ್ ಮೆಂಬರ್ಸ್ ಇದರಲ್ಲಿ. ಅದರಲ್ಲಿ ಎಷ್ಟು ಮೆಂಬರ್ಸ್? ಅದರಲ್ಲೂ ಫೈವ್ ಸಿಕ್ಸಾ?
ಅದರಲ್ಲೇ ಫೈವ್ ಫೈವ್.
ಹಾಂ, ಸಿಕ್ಸ್ ಅಲ್ಲ, ದೊಡ್ಡವರು ಫೋರ್ ಮೆಂಬರ್ಸ್ ಇದ್ದಾರೆ, ಚಿಕ್ಕ ಮಕ್ಕಳು ಮೂರು ಜನ ಇದ್ದಾರಲ್ಲ, ಏಳು ಜನ ಅದ್ರಲ್ಲಿ ಹೋಗ್ತಿದ್ದಾರೆ.
ಅಮ್ಮ ನೀನೇನು ಅಲ್ಲಿ ಸಣ್ಣ ಅಡುಗೆ ಎಲ್ಲರೂ ಹೋಗೋದು. ನಾನಿಲ್ಲಿ ಒಂದು
ರೋಡೆಲ್ಲ ಚೆನ್ನಾಗಿದೆ ಇವಾಗ, ಆರಾಮಾಗಿ ಡ್ರೈವ್ ಮಾಡ್ಬೋದು.
ನೋಡಿ, ದೇವಸ್ಥಾನ ತೋರಿಸಿ. ಇಲ್ಲೇ ತಾನೇ ಮೊನ್ನೆ ಆಗಿದ್ದು.
ಇಲ್ಲಿ ಮೊನ್ನೆ ಜಾತ್ರೆ ಇತ್ತು, ಕರೆದಿದ್ರು, ನಾನು ಬರೋಕ್ಕಾಗಿಲ್ಲ.
ಒಂದು ಅಲ್ಲೇ
ಇದೆಲ್ಲ ನಾವು ಅವಾಗೆಲ್ಲ ಸ್ಕೂಲ್ಗೆಲ್ಲ ಹೋಗುವಾಗ ನಮ್ಮೂರಿಂದ ಈ ಊರಿಗೆ ನಡ್ಕೊಂಡು ಬರ್ತಾ ಇದ್ವಿ. ನಮ್ಮ ಚಿಕ್ಕ ಏಜಲ್ಲಿ ನಡ್ಕೊಂಡು ಹೋಗೋದು, ನಡ್ಕೊಂಡ್ ಬರೋದೇ. ಒನ್ ಆ್ಯಂಡ್ ಹಾಫ್ ಕಿಲೋಮೀಟ್ರ್, ಎರಡು ಕಿಲೋಮೀಟ್ರ್ ಇದೇ ರೋಡಲ್ಲಿ ಬಂದು ಹೋಗಿ ಅಲ್ಲಿ ಇಲ್ಲಿ ಬೆಟ್ಟ ಗುಡ್ಡಗಳೆಲ್ಲ ದಾಟ್ಕೊಂಡು ಬರ್ತಿದ್ವಿ. ಇಲ್ಲಿ ಮಾವಿನ ತೋಪಿತ್ತು, ಸಿಕ್ಕಾಪಟ್ಟೆ ಗಿಡ ಇದೆ ನೋಡಿ. ಸ್ಕೂಲ್ ಬಿಟ್ಟ ತಕ್ಷಣನೇ ಇಲ್ಲಿ ಮಾವಿನ ತೋಪಲ್ಲಿ ಬಂದು ಮಾವಿನಕಾಯಿ ಕಿತ್ಕೊಂಡು ಹೋಗ್ತಾ ಇದ್ವಿ. ಅದೊಂಥರ ಚೆನ್ನಾಗಿರೋದು ಆ ಲೈಫ್. ಇಷ್ಟು ದೂರ ಈಗ ಹೋಗ್ಬೇಕು ನಮ್ಮ ಸ್ಕೂಲ್ಗೆಲ್ಲ ಈ ರೋಡಲ್ಲಿ, ತುಂಬ ದೂರ ಇರೋದು, ನಡ್ಕೊಂಡು ಬಂದು ಹೋಗ್ತಾ ಇದ್ವಿ.
ಅಮ್ಮ, ನೀನು ಹಿಂಗೆ ಕಿತ್ತು. ಅಮ್ಮ, ನಾನು ನೋಡಿಲ್ಲ.
ನಮ್ಮ ಸ್ಕೂಲ್ ತೋರಿಸಿಲ್ಲ ನಿನಗೆ, ಅದೆಲ್ಲ ಒಳಗೆ ಹೋಗ್ಬೇಕು. ನನ್ನ ಮಗನಿಗೆ ನಮ್ಮ ಸ್ಕೂಲ್ ತೋರಿಸ್ಬೇಕಂತೆ. ಈಗ ಒಳಗಡೆ ಹೋಗೋಕ್ಕಾಗಲ್ಲಮ್ಮ, ಹೋಗ್ಬೇಕು ಒಂದು ಕಿಲೋಮೀಟ್ರ್ ಮತ್ತೆ ಒಳಗಡೆ. ಚೆನ್ನಾಗಿರತ್ತೆ. ಈ ಕಡೆ ಎಲ್ಲ ಅಡಿಕೆ ತೋಟ ಜಾಸ್ತಿ ನೋಡಿ, ಎಷ್ಟು ಚೆನ್ನಾಗಿರುತ್ತೆ ಅಡಿಕೆ ತೋಟ.
ಓಕೆ, ಇವಾಗ ಇವತ್ತು ವಿಡಿಯೋ ಸ್ವಲ್ಪ ಎಂಡ್ ಮಾಡೋಣ, ಆಮೇಲೆ ಮತ್ತೆ ವಿಡಿಯೋ ಸ್ಟಾರ್ಟ್ ಮಾಡ್ತೀನಿ.